Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ನೈನ್ ಇಂದಿನ ಸಂಚಿಕೆಯಲ್ಲಿ ಸೋಫಿಯಾಗೆ ಮಾಡಿದಂಥ ಅನ್ಯಾಯ ಅದನ್ನೆಲ್ಲ ನೆನೆದು ಅವರನ್ನು ಒಂದೇ ಸಲ ಸಾಯಿಸಬಾರ್ದು ಅಂತ ಡಿಸೈಡ್ ಮಾಡಿ ಅವತ್ತು ಬರೀ ಸೋಲಿಸ್ದೆ. ಬಟ್ ಅವರ ಬಾಯಲ್ಲಿ ಸೋಫಿಯಾ ಮೇಲೆ ಮಾಡಿದ ದೌರ್ಜನ್ಯನ ಹೊರಗೆ ತರಬೇಕು ಅಂತ ಡಿಸೈಡ್ ಮಾಡಿದೆ ಎಂದ ಹಾದಿ. ಮುಂದೆ ಅವತ್ತು ನಾನು ಮತ್ತು ಮೈಕಲ್ ಅವರನ್ನು ಮಾರ್ಷಲ್ ಅನ್ನೋ ಮ್ಯಾಚ್ನಲ್ಲಿ ಸೋಲಿಸ್ದೋ, ಬಟ್ ಸಾಯಿಸಲಿಲ್ಲ. ಬದಲಿಗೆ ಅವ್ರು ಹೇಗೆ ಸೋಫಿಯಾಗೆ ಡ್ರಗ್ನ ಇಂಜೆಕ್ಟ್ ಮಾಡಿದ್ರು ಹಾಗೆ ನಾನು ಕೂಡ ಡ್ರಗ್ ಇಂಜೆಕ್ಟ್ ಮಾಡಿ ಅದೇ ಬಂಗಲೆಯಲ್ಲಿ ಹಿಂದೆ ಇರುವ ಕಾರ್ ಶೆಡ್ನಲ್ಲಿ ಕೂಡಾಕಿ ಪ್ರತಿದಿನ ನನ್ನ ಮನಸ್ಸಿಗೆ ಸಂತೋಷ ಆಗೋ ತನಕ ಹಿಂಸೆ ಕೊಡಿವೆ. ಅವರು ನಿಜ ಒಪ್ಕೊಳ್ಬೇಕು, ಅಲ್ಲಿಯವರೆಗೂ ಅನ್ನ ನೀರು ಕೊಡದೆ ನರಳಿಸ್ದೆ. ಒಂದು ವಾರ ಕಳೆದ ಮೇಲೆ ಅವರು ಒಪ್ಕೋತೀವಿ ಅಂದರು. ಸೊ ನಾವು ಆಗ ಅವ್ರು ಹೇಳೋದೆಲ್ಲ ರೆಕಾರ್ಡ್ ಮಾಡ್ದೋ. ಆ ಹುಡುಗರಿಗೂ ಜಾಕ್ಸನ್ ಅಂಕಲ್ಗೂ ಗಲಾಟೆ ಆಗಿದ್ದಕ್ಕೆ ಅವರು ಸೋಫಿಯಾ ಮೇಲೆ ಹಾಗೆ ಮಾಡಿದ್ದು ಅಂತ ಒಪ್ಕೊಂಡು ಅವತ್ತು ಸೋಫಿಯಾ ಅವರನ್ನೆಲ್ಲ ಹೊಡೆದಿದ್ದಾಳೆ. ಬಟ್ ಅವರು ಬಂದ ಕೆಲಸ ಆಗದೆ ಇದ್ದಿದ್ದಕ್ಕೆ ಅವಳಿಗೆ ಡ್ರಗ್ ಕೊಟ್ಟು ಆ ಕೆಲಸ ಮಾಡಿದ್ರು ಅಂತ ಒಪ್ಕೊಂಡ್ರು. ಆ ವಿಡಿಯೋ ಎಲ್ಲ ಇಡೀ ಕಂಟ್ರಿ ಪೂರ್ತಿ ಟೆಲಿಕಾಸ್ಟ್ ಆಯಿತು. ಅವರು ಮಾಡಿದ ತಪ್ಪನ್ನು ಮುಚ್ಚೋಕೆ ಒಂದು ಅಮಾಯಕ ಹುಡುಗನ ಮೇಲೆ ಹಾಕಿದ್ದು, ಅದರಲ್ಲಿ ಅವನ ತಪ್ಪೇನಿಲ್ಲ ಅಂತಲೂ ಹೇಳಿದ್ರು. ನಾನು ಅವರನ್ನು ಬಿಟ್ಟು ಅವರಿಗೆ ಕಾನೂನಿನಿಂದ ಶಿಕ್ಷೆ ಆಯಿತು, ಹಾಗೆ ನಾನು ಕೂಡ ಕೊಟ್ಟೆ ಎಂದು ವ್ಯಂಗ್ಯವಾಗಿ ನಕ್ಕ. ಆದ್ಯ ಅವನ ಕಡೆ ನೋಡಿದ್ಲು. ನಿನಗೆ ಗೊತ್ತಾ ಆದ್ಯ, ನಮ್ಮ ಆಯೂರ್ನಲ್ಲಿ ತುಂಬ ವಿಷಕಾರಿ ಮೆಡಿಸನ್ ಇದ್ದಾವೆ ಅಂತ ಅದನ್ನು ಅವ್ರಿಗೆ ಕೊಟ್ಟಿದ್ದೆ ಅಷ್ಟೆ. ಬಟ್ ಅವರನ್ನು ಫಿಸಿಕಲಿ ಮುಗಿಸ್ದೆ, ಅದು ನಿಧಾನಕ್ಕೆ ಇಡೀ ದೇಹವೆಲ್ಲ ನಾಶ ಮಾಡುತ್ತಾ ಬರುತ್ತೆ ಎಂದವನ ಮುಖದಲ್ಲಿ ಒಂದು ತರಹದ ನಗು ಇತ್ತು. ನಾನು ಅವತ್ತು ಇಡೀ ಪ್ರಪಂಚದ ಮುಂದೆ ಒಬ್ಬ ನಿರಪರಾಧಿ ಹುಡುಗನಾಗಿ ನಿಂತೆ. ಜಾಕ್ಸನ್ ಅಂಕಲ್ ಹೇಳಿದ್ದು ನಿಜ, ಇಲ್ಲಿ ನಮ್ಮ ಕಷ್ಟನ ನಾವೇ ದೂರ ಮಾಡ್ಕೋಬೇಕು. ಅದೇ ಕೆಲಸ ನಾನು ಮಾಡಿದ್ದು ಅವತ್ತು. ಅವತ್ತು ನಾನು ಸೋಫಿಯಾ ಮುಂದೆ ನಿಂತು ಸಾರಿ ಎಂದು ಎಷ್ಟು ಸಲ ಹೇಳಿದ್ರು ಅವಳು ಒಂದು ಸಲನೂ ಇರಲಿ ಬಿಡೋ ಅನ್ನಲಿಲ್ಲ ಎಂದು ಅವನ ವಾಲೆಟ್ನಲ್ಲಿದ್ದ ಒಂದು ಲೆಟರ್ ತೆಗೆದು, ಇದೊಂದೇ ಅವಳ ನೆನಪಿಗಾಗಿ ಕೊನೆಯದಾಗಿ ಬಿಟ್ಟೋಗಿರೋದು ಎಂದು ತೋರಿಸ್ದ. ಆದ್ಯ ಅದನ್ನು ಕೊಡು ಎನ್ನುವಂತೆ ಕೈ ಚಾಚಿದ್ಲು. ಆದಿ ಅದನ್ನು ಕೊಟ್ಟ. ಅದರಲ್ಲಿ, ಆದಿ ಸಾರಿ ಆದಿ, ನನ್ನ ನಿನ್ನ ಸಂಬಂಧ ಪವಿತ್ರವಾದ ಅಕ್ಕ ತಮ್ಮನ ಸಂಬಂಧ ಅನ್ನೋದು ಈ ಜಗತ್ತಿಗೆ ಗೊತ್ತಾಗ್ತಿಲ್ಲ.
ಅದು ಬೇಡವೋ ಬೇಡ. ನಾನು ನಿನಗೆ ನಿಜವಾಗ್ಲೂ ಅಕ್ಕನ ಪ್ರೀತಿ ಕೊಟ್ಟಿದ್ರೆ ನನಗೆ ನ್ಯಾಯ ಕೊಡಿಸ್ತೀಯ? ನನ್ನ ತಮ್ಮನ ಸ್ಥಾನದಲ್ಲಿ ನಿಂತು ನಿನ್ನ ಅಕ್ಕನಿಗಾದ ನೋವಿಗೆ ಉತ್ತರ ಕೊಡಿಸ್ತೀಯ? ನಿನ್ನ ಮುಂದಿನ ಭವಿಷ್ಯ ತುಂಬ ಕಠಿಣ ಆದಿ. ಮೇ ಬಿ ನೀನು ಬರುವ ತನಕ ನಾನು ಇರಲ್ಲ ಅನಿಸುತ್ತೆ. ನಾನು ಬಯಸಿದಂತೆ ನೀನು ಆದ್ಯನಾಥ್ ಆಗಿ ಅಲ್ಲ, ನಾನು ಮೆಚ್ಚಿದ ಹೀರೋ ಭೀಷ್ಮ ಆಗಿ ನನ್ನಂಥ ಹುಡುಗಿರಿಗೆ ನ್ಯಾಯ ಕೊಡಿಸು. ಆಗಲೇ ನನ್ನ ಆತ್ಮಕ್ಕೆ ಆ ಜೀಸಸ್ ಶಾಂತಿ ಕೊಡೋದು. ನಾನು ಇಲ್ಲ ಅಂತ ನಿನ್ನ ಲೈಫ್ ಇಲ್ಲಿಗೆ ನಿಲ್ಲಬಾರ್ದು. ನೀನು ಯಾರಿಗೂ ನಿಲ್ಕದ ನಕ್ಷತ್ರ ಥರ ಬೆಳಿಬೇಕು ನೀನು. ನಿನ್ನ ಪ್ರೀತಿಸೋಕೆ ಒಂದು ಮುದ್ದಾದ ಹುಡುಗಿ ಸಿಗ್ತಾಳೆ, ಆಗ ನನ್ನ ಅವಳಿಗೆ ತೋರಿಸ್ತೀಯಾ ಎಂದು ಬರೆದ ಲೆಟರ್ನಲ್ಲಿ, ಬಾಯ್ ಆದಿ, ಡ್ಯಾಡಿನ ಚೆನ್ನಾಗಿ ನೋಡ್ಕೋ, ಅವರು ನಿನ್ನ ಯಾವಾಗಲೂ ಮಗಾನೇ ಅಂತಾರೆ. ಆ ಜವಾಬ್ದಾರಿನ ನೀನು ನಿಭಾಯಿಸು. ನನ್ನ ಹಾದಿ ಯಾವತ್ತೂ ವೀಕ್ ಆಗಬಾರ್ದು. ಎಷ್ಟೇ ಅಲೆಗಳು ಬಂದರೂ ಕಲ್ಲಿನಂತೆ ನಿಂತು ಗೆದ್ದು ತೋರಿಸ್ಬೇಕು. ಗುಡ್ ಬೈ ಕಣೋ, ಮಿಸ್ you so much. ನಿನ್ನ ನೋಡೋ ಆಸೆ ತುಂಬ ಇದೆ, ಆದರೆ ಈ ಜನ ಕೊಟ್ಟ ಪಟ್ಟದಿಂದ ನನಗೆ ನಿನ್ನ ನೋಡೋಕ್ಕಾಗ್ತಿಲ್ಲ Aadi. Sorry, may God bless you ಎಂದಿತ್ತು. ಅದನ್ನು ಓದಿದ ಆದ್ಯ ಕಣ್ಣೀರು ಜಾರಿದ್ರೆ ಆದಿ ಕಣ್ಣು ಕೊಳವಾಗಿದೆ. ಎಷ್ಟು ಹತ್ತಿದ ಅಂದರೆ ಅವನ ಕಣ್ಣು ಪೂರ್ತಿ ರೆಡ್ ಆಗಿತ್ತು. ಆದ್ಯ ಅವನ ಕಡೆ ಕೈ ಚಾಚಿ ಬಾ ಎಂದು ಕರೆದ್ಲು ಕತ್ತಾಡಿಸಿ. ಆದಿ ಅವಳನ್ನು ಗಟ್ಟಿಯಾಗಿ ತಬ್ಬಿದವನ ಕಣ್ಣೀರು ಅವಳ ಬೆನ್ನಿನ ಮೇಲೆ ನೀರಿನ ಥರ ಹರಿತಿವೆ. ಅವತ್ತಿನಿಂದ ನನಗೆ ಸೋಫಿಯಾ ನೆನೆದಾಗೆಲ್ಲ ಕೋಪ ಬರುತ್ತೆ ಆದ್ಯ. ನನಗೆ ಒಂದು ಚಾನ್ಸ್ ಇತ್ತು, ಅವತ್ತು ನಾನು ಸ್ಟ್ರಾಂಗ್ ಇದ್ದಿದ್ರೆ ಅವಳನ್ನು ಉಳಿಸ್ಬಹುದಿತ್ತು. ಅವಳು ಅದಾದಮೇಲೆ ಪ್ರತಿದಿನ ರೂಮ್ನಲ್ಲಿ ಕೂತು ಭಯದಲ್ಲೇ ಕಾಲ ಕಳೆಯೋಳಂತೆ, ಮಾನಸಿಕವಾಗಿ ಕೊರ್ಗೋಳಂತೆ. ಅವಳು ಯಾರಾದರೂ ಬಂದರೆ ಸಾಕು ಹೆದ್ರೋಳಂತೆ. ಪ್ರತಿನಿತ್ಯ ನೋಡುವ ಜನರನ್ನೇ ನೋಡಿ ಎದುರುತ್ತಿದ್ಲು ಅಂದರೆ ಅವಳಿಗೆ ಇನ್ನೆಷ್ಟು ಟಾರ್ಚರ್ ಆಗಿರಬೇಕು ಎಂದವನ ಕಣ್ಣೀರು ಜಾಸ್ತಿ ಆಗಿತ್ತು. ನಿನಗೆ ಗೊತ್ತಾ ಆದ್ಯ, ನೀನವತ್ತು ಅಳುವಾಗಲೂ ನನಗೆ ಸೋಫಿಯಾನೇ ನೆನಪಾಗಿದ್ದು. ಅದಕ್ಕೆ ನೀನು ಎಲ್ಲೇ ಹೋದರೂ ನಿನ್ನ ಹಿಂದೆ ಬಾಡಿಗಾರ್ಡ್ಸ್ನ ಇರಿಸ್ತಿದ್ದೆ ಎಂದ. ಆದ್ಯ ಮನಸ್ಸಲ್ಲಿ ಸಾರಿ ಆದಿ, ನಾನು ಕೂಡ ಎಂದವಳಿಗೂ ಕೂಡ ದುಃಖ ತಡೆಯೋಕ್ಕಾಗಲಿಲ್ಲ. ತುಂಬ ಸಮಯ ಅತ್ತು ಅತ್ತು ಸಾಕಾಗಿ ಹಾಗೆ ಮಲಗಿದ್ದ. ಆದ್ಯ ಆ ಲೆಟರ್ ಹಿಡಿದು ಇನ್ನೊಮ್ಮೆ ನೋಡಿ, ಸಾರಿ ಸೋಫಿಯಾ, ನಾನು ತಪ್ಪಾಗಿ ತಿಳಿದೆ. ನಿನ್ನ ಮತ್ತೆ ಹಾದಿ ಸಂಬಂಧ ಬ್ಲಡ್ ರಿಲೇಷನ್ಗೂ ಮೀರಿದ್ದು. ಯಾವ ಸಂಬಂಧನೂ ಇಲ್ಲದ ನಿನಗಾಗಿ ಅವನು ಭೀಷ್ಮ ಆದ. ಅದೇ ಬ್ಲಡ್ ರಿಲೇಷನ್ ಇರುವ ಚೇತನ್ ನನ್ನ ತಾಯಿನ ಸಾಯಿಸೋಕೆ ನೋಡ್ದ.
ಎಷ್ಟು ವಿಚಿತ್ರ ಈ ಜಗತ್ತು, ಪ್ರೀತಿಗೆ ಬೆಲೆ ಕಡಿಮೆ ಎಂದವಳು ಜೋರಾದ ಉಸಿರು ತಗೊಂಡು ನೋವು ತುಂಬಿದ ಮುಖದಲ್ಲೇ ಮಲಗಿರುವ ಆದಿ ಕಡೆ ನೋಡಿ, ನಿಮ್ಮಂಥ ಹುಡುಗ ನನಗೆ ಸಿಕ್ಕಿರೋದು ನನ್ನ ಅದೃಷ್ಟ ಆದಿ. ಈ ಕ್ಷಣದಿಂದ ನಿನ್ನ ಮೇಲೆ ಪ್ರೀತಿ ಮಾತ್ರ ಅಲ್ಲ, ತುಂಬ ತುಂಬ ಗೌರವವಿದೆ. ಬಹುಶಃ ನಿನ್ನಂಥ ತಮ್ಮ ಎಲ್ರಿಗೂ ಸಿಗಲ್ಲ. ಆ ಸೋಫಿಯಾಗೆ ಸಿಕ್ಕಿರೋದು ಅದೃಷ್ಟ. ನನ್ನ ಅಣ್ಣ ಅನ್ನಿಸ್ಕೊಂಡವನೇ ನನ್ನ ಕೊಲೆ ಮಾಡೋಕ್ಕೆ ನೋಡ್ದ. ಅಂಥವ್ರ ಮುಂದೆ ನೀನು ಪುಟಕ್ಕಿಟ್ಟ ಚಿನ್ನ ಆದಿ ಎಂದು ಅವನ ಹಣೆಗೆ ಮುತ್ತಿಟ್ಟು, ಸಾರಿ ಆದಿ, ನಿನ್ನ ಮನಸ್ಸಲ್ಲಿ ಇಂಥ ಒಂದು ನೋವಿದೆ ಅನ್ನೋದು ನಿಜಕ್ಕೂ ನನಗೆ ಗೊತ್ತೇ ಇರಲಿಲ್ಲ ಎಂದುಕೊಂಡಳು. ಬಹು ವರ್ಷಗಳ ಮೇಲೆ ತನ್ನ ಮನಸ್ಸಲ್ಲಿ ಅಡಗಿದ್ದ ನೋವನ್ನೆಲ್ಲ ಹೊರಗಾಕಿ ನೆಮ್ಮದಿಯಾಗಿ ಮಲಗಿದ್ದಾನೆ ತನ್ನ ಒಳ ತೋಳಲ್ಲಿ. ಆದ್ಯ ಕೂಡ ತನ್ನೆಲ್ಲ ಅನುಮಾನಗಳನ್ನು ಸುಟ್ಟು ಅವನ ಬಂಗಾರದಂಥ ಗುಣಕ್ಕೆ ಮಾರು ಹೋಗಿದ್ದಾಳೆ. ಸಂಜೆ ಸೂರ್ಯ ಮುಳುಗಿ ಕತ್ತಲು ಕವಿದಿತು. ಆದ್ಯ ಕಣ್ಬಿಟ್ಟು ನೋಡಿದ್ಲು. ಆದಿ ಮಾತ್ರ ತುಂಬ ಚೆನ್ನಾಗಿ ನಿದ್ದೆ ಮಾಡಿದ್ದ. ಆದ್ಯ ಎದ್ದು ಫ್ರೆಶ್ ಆಗಿ ಅಲ್ಲಿ ಸುತ್ತಲೂ ನೋಡ್ತಾ ಹೋಗುವ ಹುಡುಗಿಗೆ ಸೋಫಿಯಾ ರೂಮ್ ಕಾಣುತ್ತೆ. ಹಾಗೆ ನೋಡುವ ಹುಡುಗಿ ಕಣ್ಣಿಗೆ ಕಬೋರ್ಡ್ ಕಂಡಿತು. ಅದನ್ನು ನಿಧಾನಕ್ಕೆ ತೆಗೆದು ನೋಡಿದ್ಲು. ಅಲ್ಲಿ ಆದಿ ಮತ್ತೆ ಆ ಹುಡುಗಿ ಫೋಟೋ ತುಂಬ ಇದ್ದು. ಚಿಕ್ಕ ವಯಸ್ಸಿನಿಂದನೂ ಇರುವ ಫೋಟೋ. ಆದರೆ ಹಿಂದೆಲ್ಲ I am sorry, I miss you Aadi ಎಂದು ಬರ್ದಿತ್ತು. ಆದ್ಯ ಅದನ್ನೆಲ್ಲ ನೋಡಿ ನಿಟ್ಟುಸಿರು ಬಿಟ್ಟು ಹಾಗೆ ಹೊರಗೋಗ್ತಾಳೆ. ಅಲ್ಲೇ ಹಾಲ್ನಲ್ಲಿ ಜಾಕ್ಸನ್ ಅಕ್ಕಪಕ್ಕ ಆದಿ ಮತ್ತೆ ಸೋಫಿಯಾ ಇರೋ ಫೋಟೋ ಕೂಡ ನೋಡಿದ್ಲು. ಆದ್ಯ ಮನಸ್ಸು ಈಗ ತಿಳಿಯಾಗಿತ್ತು. ಅಲ್ಲೇ ಎಲ್ಲ ಮನೆಯೂ ಸುತ್ತಿ ನೋಡುವಾಗ ಸೆಲ್ವಿ ಎನ್ನುವ ಕೆಲಸದ ಹೆಂಗಸ್ ಬಂದು, ಅಮ್ಮ ಏನಾದರೂ ಬೇಕಾ ಎಂದಳು. ಆದ್ಯ ಬೇಡ ಎಂದು ಆದಿ ಇಲ್ಲಿ ಯಾವಾಗಲೂ ಬರ್ತಾರಾ ಎಂದಳು. ಸೆಲ್ವಿ, ಇಲ್ಲ, ವರ್ಷಕ್ಕೆ ಎರಡು ಬಾರಿ. ಇವತ್ತಿಗೆ ಸೋಫಿಯಾ ಅಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಎಂಟು ವರ್ಷ ಆಯಿತು ಎಂದಳು. ಆದ್ಯ ಸುಮ್ಮನೆ ಆದಿ ಎಂದು ಏನೋ ಮಾತಾಡ್ತಿದ್ದೋಳ ಮಾತು ತಡೆದು, ಇವತ್ತೇ ಅಮ್ಮ ಅವರು ಊಟ ಮಾಡಿರೋದು. ಅವರು ಇಲ್ಲಿಗೆ ಬಂದ ದಿನ ಏನೂ ತಿನ್ನಲ್ಲ. ಆ ಎರಡು ದಿನ ಅಲ್ಲೇ ತೋಟದಲ್ಲೇ ಇರ್ತಾರೆ. ಇವತ್ತೇ ಅವರು ಮನೆಗೆ ಬಂದಿರೋದು. ಇಲ್ಲಾಂದರೆ ನಾಳೆ ಬೆಳಿಗ್ಗೆ ರಿಚಿ ಹೋಗಿ ಹಿಂಸೆ ಮಾಡಿ ಕರ್ಕೊಂಡು ಬಂದಿದ್ರೆ ಬಂದಾಗೆ ಅಷ್ಟೇ ಎಂದಳು. ಆದ್ಯ ಮನದಲ್ಲೇ, ಅಂದರೆ ಆದಿ ಅಲ್ಲಿ ರಾತ್ರಿ ಪೂರ್ತಿ ಎತ್ತಿದ್ನಾ ಎಂದು ನಿಟ್ಟುಸಿರು ಬಿಟ್ಟು ಸುಮ್ಮನೆ ನಿಂತಿದ್ಲು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ರಿಚಿ, ಮೇಡಮ್ thanks madam, ನಮ್ಮ ಸರ್ನ ಸಮಾಧಾನ ಮಾಡಿದ್ದಕ್ಕೆ. ಅವರನ್ನ ಈ ದಿನ ನೋಡೋಕ್ಕಾಗ್ತಿರ್ಲಿಲ್ಲ ಎಂದ ಬೇಸರದಲ್ಲಿ. ಪ್ರತಿ ವರ್ಷಕ್ಕೆ ಒಮ್ಮೆ ರಾತ್ರಿ ಪೂರ್ತಿ ಅಲ್ಲೇ ಕೂತಿದ್ದು ಜ್ವರ ಬರೋದು, ಹಾಗೆ ಇರ್ತಿದ್ರು. ನಿಮ್ಮಿಂದ ಅವರು ಸ್ವಲ್ಪ ಚೇತರಿಸ್ಕೊಂಡಿದ್ದಾರೆ ಎಂದ. ಅವರಿಬ್ಬರ ಮಾತು ಕೇಳಿದ ಆದ್ಯ ಹೌದಾ ಎಂದು ಸುಮ್ಮನೆ ರೂಮ್ಗೆ ಹೋಗಿ ಮಲಗಿದ್ದ ಆದಿನ ನೋಡುತ್ತಾ, ಊಟನೂ ಸರಿಯಾಗಿ ಮಾಡಿಲ್ಲ, ಹೀಗೆ ಮಲಗಿದ್ದಾರೆ ಎಂದು ಆದಿ ಆದಿ ಎಂದಳು. ಎದ್ದೇಳದು ನೋಡಿ ಪಾಪ ನೆಮ್ಮದಿಯಾಗಿ ನಿದ್ದೆ ಮಾಡ್ತಿದ್ದಾನೆ, ಮಲಗಲಿ ಎಂದು ಊಟ ಏನು ಬೇಡ, ನೀವು ಊಟ ಮಾಡಿ ಮಲಗಿ ಎಂದು ಮತ್ತೆ ರೂಮ್ಗೆ ಹೋಗಿ ಮಲಗಿದ್ಲು. ಬೆಳಿಗ್ಗೆನೂ ಎದ್ದೇಳದ ಆದಿ ಅವತ್ತು ಮಧ್ಯಾಹ್ನಕ್ಕೆ ಎದ್ದ. ಆದ್ಯ ಅಲ್ಲಿರಲಿಲ್ಲ. ಆದಿ ಕಣ್ಬಿಟ್ಟು ಸುತ್ತ ಒಮ್ಮೆ ನೋಡ್ದ. ನಾನು ಎಲ್ಲಿದ್ದೀನಿ ಎಂದು ತನ್ನನ್ನು ತಾನು ನೋಡ್ಕೊಂಡ್ರೆ ನಿನ್ನೆ ಮಧ್ಯಾಹ್ನ ಹಾಕಿದ್ದ ಬಟ್ಟೆಗಳಲ್ಲೇ ಮಲಗಿದ್ದ. ಆದ್ಯ ಎಂದು ತನ್ನ ಫೋನ್ ನೋಡಿದ್ರೆ ಒಂದಿನ ಪೂರ್ತಿ ನಿದ್ದೆ ಮಾಡಿದ್ದ ಹುಡುಗ. ಸೈಲೆಂಟ್ ಆಗಿದ್ದ ಫೋನ್ಗೆ ತುಂಬ ಜನರ ಮಿಸ್ ಕಾಲ್ ಬಂದಿದ್ದು. ಎದ್ದು ರೂಮ್ನಿಂದ ಹೊರಗೆ ಬಂದು ಆದ್ಯ ಎಂದು ಕೆಳಗಿಳಿದು ಬಂದ. ಸೆಲ್ವಿ ಅಮ್ಮ, ಆದ್ಯ ಎಲ್ಲಿ ಎಂದ. ಅವಳು ಇಲ್ಲೇ ಎಲ್ಲೋ ಮನೆ ನೋಡ್ತಿದ್ರು ಎಂದಳು. ಆದಿ ಬೇಗ ಬೇಗ ಎಲ್ಲ ಕಡೆ ನೋಡುತ್ತಾ ಆದ್ಯಾ ಆದ್ಯಾ ಎಂದು ಕೂಗುತ್ತಾ ಬಂದ ಹುಡುಗನಿಗೆ ಸೀರೆ ಉಟ್ಟು ನೆಗೆದು ಕಷ್ಟಪಟ್ಟು ಹೂ ಕೇಳುವ ಹುಡುಗಿ ನೋಡಿ ಜೋರಾದ ಉಸಿರು ಬಿಟ್ಟು ಅವಳಿತ್ತಲ್ಲಿಗೆ ಹೋಗ್ತಾನೆ. ಆದ್ಯ ಸ್ವಲ್ಪ ಎತ್ತರದಲ್ಲಿ ಇರುವ ರೋಸ್ನ ಕೇಳೋಕೆ ಕಷ್ಟಪಡ್ತಿದ್ದ ಹುಡುಗಿ ನೋಡಿ ಅವಳ ನಡು ಬಳಸಿ ಎತ್ತಿಡ್ದ ಆದಿ. ಆದ್ಯ ಹಿಂದೆ ತಿರುಗಿ ನೋಡಿದ್ಲು. ಆದಿ ಏನು ಎನ್ನುವಂತೆ ಉಬ್ಬರಿಸಿ, ಯಾರನ್ನಾದರೂ ಕೇಳಿದ್ರೆ ಕಿತ್ಕೊಡ್ತಿರ್ಲಿಲ್ವಾ, ಇಲ್ಲಿ ಮುಳ್ಳುಗಳಿರುತ್ತೆ ಎಂದ. ಆದ್ಯ ನಗುತ್ತಾ, ಇನ್ನೆರಡು ಹೂವು ಅಷ್ಟೇ ಎಂದು ಅವನ ಭುಜ ಹಿಡಿದು ಹೂ ಕಿತ್ತು ಇಳಿಸು ಆದಿ ಎಂದಳು. ಆದಿ ಇಳಿಸಿ, ಸಾರಿ, ತುಂಬ ನಿದ್ದೆ ಮಾಡಿಬಿಟ್ಟೆ, ಎಬ್ಸೋದಲ್ವಾ ಎಂದ. ಆದ್ಯ, ನೀವು ಚೆನ್ನಾಗಿ ನಿದ್ದೆ ಮಾಡಿದ್ರಿ ಅಲ್ವಾ, ಅದಕ್ಕೆ ಸುಮ್ಮನಾದೆ ಎಂದಳು. ಆದಿ, ಬೋರಾಯ್ತಾ, ಗೊತ್ತಿಲ್ಲದ ಊರಿಗೆ ಕರ್ಕೊಂಡು ಬಂದು ಹೀಗೆ ಮಲಗಿದೆ ಅಂತ ಬೇಜಾರಾಯ್ತಾ ಎಂದ ಬೇಸರದ ಮುಖ ಮಾಡಿ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.